ರಾಧಾ, ಸಂಜೆ ಆಗ್ತಾ ಬಂತು, ನೀನೇನಾದ್ರೂ ತಿನ್ಬೇಕು ಅನ್ಸಿದ್ರೆ ಹೇಳು. ನಂಗೆ ಗೊತ್ತು ನೀನು ಪಾರಿನಲ್ಲೆಲ್ಲ ಪಿಜ್ಜಾ, ಬರ್ಗರು, ನೂಡಲ್ಸು, ಆಮೇಲೆ ಫ್ರೆಂಚ್ ಫ್ರೈಸು ತಿನ್ಕೊಂಡಿದ್ದವಳು ಅಂತ. ನಮ್ಮ ಪುಟ್ಟಿ ಎಲ್ಲ ಮಾಡ್ತಾಳೆ ಕಣೆ ಮನೇಲೆಯ. ಪಿಜ್ಜಾನೂ ಮಾಡ್ತಾಳೆ, ಬರ್ಗರ್ ಮಾಡ್ತಾಳೆ, ಬ್ರೆಡ್ ಮಾಡ್ತಾಳೆ, ಕೇಕ್ ಮಾಡ್ತಾಳೆ, ಪಾಸ್ತಾ ಎಲ್ಲ ಥರ ಪಾರಿನ ಅಡುಗೆನ ನಮ್ಮ ಪುಟ್ಟಿ ಮನೇಲೇ ಮಾಡೋದು ಕಲ್ತಿದ್ದಾಳೆ. ಹಂಗಾಗಿ ನೀನು ಏನು ತಿನ್ಬೇಕು ಅನ್ಸುತ್ತೆ ಹೇಳು. ನಿಂಗೆ ಪಿಜ್ಜಾ ಮಾಡ್ಕೊಡ್ಲಾ, ಬರ್ಗರ್ ಮಾಡ್ಕೊಡ್ಬೇಕಾ ಹೇಳಪ್ಪ, ಎಲ್ಲ ನಮ್ಮ ಪುಟ್ಟಿ ಮಾಡ್ಕೊಟ್ಬಿಡ್ತಾಳೆ. ಅಯ್ಯೋ ಸುಬ್ಬಕ್ಕಯ್ಯ, ನಾನು ಬಂದಿದ್ದೀನಿ ಅಂತ ನೀವೆಲ್ಲ ಇಷ್ಟೊಂದು ಕಷ್ಟ ತಗೋಬೇಡಿ. ನನಗೋಸ್ಕರ ನೀವೆಲ್ಲ ಕಿಚನಲ್ಲಿ ನಿಂತ್ಕೊಂಡು ಕಷ್ಟಪಡೋದು ನನಗಂತೂ ಇಷ್ಟ ಇಲ್ಲ. ಪಾಪ ಪುಟ್ಟಿ ಆರಾಮಾಗಿ ರೆಸ್ಟ್ ಮಾಡಲಿ. ನನಗೋಸ್ಕರ ಪಿಜ್ಜಾ ಬರ್ಗರು ಅಂತ ಗಂಟೆಗಟ್ಟಲೆ ನಿಂತ್ಕೊಂಡು ಬೆವ್ರು ಸುರಿಸ್ಕೊಂಡು ಕಷ್ಟಪಟ್ಟು ಅಡುಗೆ ಮಾಡೋದೆಲ್ಲ ಬೇಡ ಬೇಡಪ್ಪ. ನೀವೇನೇನು ಅಡುಗೆ ಮಾಡ್ಕೊತೀರೋ ಅದರಲ್ಲೇ ನಾನು ಸ್ವಲ್ಪ ತಿಂತೀನಿ. ನನಗೆ ಅಂತ ವೆರೈಟಿ ಸ್ಪೆಷಲ್ ಎಲ್ಲ ಬೇಡ. ನೀನು ಆವಾಗ್ಲಿಂದನೂ ಹಿಂಗೆಯ ನನಗೆ ಗೊತ್ತು. ಆವಾಗ ಅವ್ವ ಏನಾದರೂ ಮಾಡ್ಕೊಡ್ತೀನಿ ತಿಂಡಿ ಅಂತ ಹೇಳಿದ್ರೆ ಬಿಡೆ ಅಮ್ಮ ಯಾಕೆ ಕಷ್ಟಪಡ್ತೀಯಾ ಅಂತ ಹೇಳ್ತಿದ್ದೆ. ಈಗಲೂ ಅದೇ ಥರ ನಿನ್ನ ಗುಣ. ಬಿಡತ್ಲಗೆ ನೀನು ಏನು ಮಾಡ್ಕೊಡೋದು ಬೇಡ ಅಂತಿದ್ಯಾ? ಒಂದು ಬಜ್ಜಿನಾದ್ರೂ ಮಾಡ್ಕೊಡೋದ ಹೇಳು. ಅಂಕಲ್ ಆಂಟಿ, ಬಜ್ಜಿನ ಮಾತ್ರ ಒಪ್ಕೋಬೇಡಿ, ಬಜ್ಜಿಲಿ ತುಂಬಾ ಎಣ್ಣೆ ಇರುತ್ತೆ, ಹಂಗಾಗದು ಫ್ಯಾಟು ದಪ್ಪ ಆಗ್ಬಿಡ್ತೀವಿ. ಆ ಪಿಜ್ಜಾನೇ ಮಾಡಕ್ ಹೇಳಿ, ಪಿಜ್ಜಾ ತುಂಬಾ ಟೇಸ್ಟಿಯಾಗಿರುತ್ತಲ್ವಾ? ನಿಮ್ ಕಾರಣದಿಂದ ನಮ್ಮಮ್ಮ ಪಿಜ್ಜಾ ಮಾಡಿದ್ರೆ ನಾವುಗಳು ಕೂಡ ತಿನ್ಬೋದು. ಪಿಜ್ಜಾ ಅಂದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ನಂಗೂ ಮತ್ತೆ ಗಿರೀಶಂಗೆ ಪಿಜ್ಜಾ ಅಂದ್ರೆ ತುಂಬಾ ಇಷ್ಟ. ಬಜ್ಜಿ ಫ್ಯಾಟ್, ಆದ್ರೆ ಪಿಜ್ಜಾ ಹೆಲ್ತಿಗೆ ಒಳ್ಳೇದಾ? ಅದ್ರಲ್ಲಿ ತುಂಬಾ ಮೈದಾ ಇರುತ್ತೆ, ಅದನ್ನ ತಿಂದ್ರು ಕೂಡ ದಪ್ಪ ಆಗ್ಬಿಡ್ತೀವಿ ಪುಟ್ಟ. ಆದ್ರೆ ಅಪರೂಪಕ್ಕೆ ತಿಂದ್ರೆ ಏನೂ ಆಗಲ್ಲ. ಪಿಜ್ಜಾ ತಿಂದು ತುಂಬಾ ದಿನ ಆಯ್ತು. ಅಮ್ಮ ಕೂಡ ರುಚಿಯಾಗಿ ಪಿಜ್ಜಾ ಮಾಡುತ್ತೆ, ಮಾಡ್ಕೊಡೆ ಮಾಡ್ಕೊಡೆ ಅಂದ್ರೆ ತುಂಬಾ ಕಷ್ಟ ಅಂತ ಮಾಡ್ಕೊಟ್ಟೇ ಇರ್ಲಿಲ್ಲ. ಸರಿ, ಹಾಗಾದ್ರೆ ನಿನಗ್ ಪಿಜ್ಜಾ ತಿನ್ಬೇಕು ಅನ್ನಿಸ್ತಿದೆ ತಾನೇ? ಪಾಪ ಪುಟ್ಟಿ ಕಷ್ಟಪಟ್ಟು ಯಾಕೆ ಮಾಡ್ಬೇಕು ಅವಳು ನಿಂತ್ಕೊಂಡು ಕಿಚನಲ್ಲಿ? ಇಷ್ಟು ಜನಕ್ಕೆಲ್ಲ ಪಿಜ್ಜಾ ಮಾಡಬೇಕು ಅಂದ್ರೆ ಏನಿಲ್ಲ ಅಂದ್ರೆ ಎರಡರಿಂದ ಮೂರು ಗಂಟೆ ನಿಲ್ಬೇಕು. ನನಗೆ ಪುಟ್ಟಿ ಕಷ್ಟಪಡೋದು ನೋಡಕ್ ಇಷ್ಟ ಇಲ್ಲ. ಹಾಗಾಗಿ ನಾನೇ ನಿಮ್ಮೆಲ್ಲರನ್ನೂ ರೆಸ್ಟೋರೆಂಟಿಗೆ ಕರ್ಕೊಂಡೋಗಿ ಪಿಜ್ಜಾ ಕೊಡಿಸ್ತೀನಿ, ಓಕೆನಾ? ಇವತ್ತು ರೆಸ್ಟೋರೆಂಟ್ ಪಿಜ್ಜಾ ತಿಂತೀವಿ. ಅಯ್ಯೋ ರಾಧಾ, ನೀನೊಬ್ಳು ಮಕ್ಕಳು ಮಾತು ಕಟ್ಕೊಂಡು ರೆಸ್ಟೋರೆಂಟಿಗೆ ಹೋಗೋಣ ಅಂತಿದ್ಯಲ್ಲ. ಆ ರೆಸ್ಟೋರೆಂಟಿಗೆ ಪಿಜ್ಜಾ ತಿನ್ನಕ್ ಹೋದ್ರೆ ಅಲ್ಲೊಂದು ಹಿಟ್ಟಿನ ರೊಟ್ಟಿಗೆ ಒಂಚೂರು ಸಾಸ್ ಎಲ್ಲ ಬಳಿದ್ಬಿಟ್ಟು ಒಂದ್ ನಾಲ್ಕು ತರಕಾರಿ ಉದುರಿಸ್ಬಿಟ್ಟು ಕೊಡ್ತಾರೆ. ಅಯ್ಯೋ, ಅದನ್ನ ತಿನ್ನಕ್ಕೆ ನಾವು ದುಡ್ಡು ಕೊಟ್ಟು ಅಲ್ಲಿಗೆ ಹೋಗ್ಬೇಕಾ? ಸುಮ್ಮನೆ ಮರೈತಿ, ಮನೇಲೆ ಬಜ್ಜಿ ಮಾಡ್ಕೊಂಡು ತಿಂದ್ರಾಯ್ತು. ನೀನೊಬ್ಳು ಮಕ್ಕಳು ಮಾತಿಗೆ ಹ್ಞೂ ಅನ್ಬೇಡ. ಅಯ್ಯೋ, ರೆಸ್ಟೋರೆಂಟ್ ಅಲ್ಲಿ ಸಿಗೋ ಪಿಜ್ಜಾ ಟೇಸ್ಟೇ ಬೇರೆ, ಅಷ್ಟು ಟೇಸ್ಟ್ ಇರುತ್ತೆ. ಅದಕ್ಕೆ ಅವ್ರು ದುಡ್ಡು ತಗೊಂತಾರೆ. ಏನ್ ರುಚಿಯಾಗಿರುತ್ತೆ ಆ ಸಾಸ್ ಎಲ್ಲ, ಏನ್ ಟೇಸ್ಟ್ ಆಗಿರುತ್ತೆ. ಮನೇಲಿ ಎಷ್ಟೇ ಕಷ್ಟಪಟ್ಟರು ಆ ಟೇಸ್ಟ್ ಬರಲ್ಲ. ಅತ್ತೆ ಸುಮ್ನಿರಿ, ಹೋಟ್ಲಲ್ಲಿ ಹೋಗಿ ತಿನ್ಕೊ ಬಂದ್ರೆ ಸಖತ್ತಾಗಿರುತ್ತೆ, ರುಚಿ ಇರುತ್ತೆ. ಹೌದು ಹೌದು, ತುಂಬಾ ಟೇಸ್ಟಿ ಆಗಿರುತ್ತೆ. ಪ್ಲೀಸ್ ಪ್ಲೀಸ್ ಹೋಗೋಣ ಆಂಟಿ, ಪ್ಲೀಸ್ ಹೋಗೋಣ. ಸುಬ್ಬಕ್ಕಯ್ಯ, ಪಾಪ ಮಕ್ಕಳು ಪಿಂಕಿ ಎಲ್ಲರೂ ಆಸೆ ಮಾಡ್ತೀಯಾರೆ. ಅಯ್ಯೋ, ದುಡ್ಡು ಹೋದ್ರೆ ಹೋಗುತ್ತೆ ಬಿಡು. ಬಾ, ಎಲ್ಲರೂ ಹೋಗಿ ರೆಸ್ಟೋರೆಂಟಲ್ಲಿ ಪಿಜ್ಜಾ ತಿನ್ಕ ಬರೋಣ. ನಾನೇ ಎಲ್ಲರಿಗೂ ಕೊಡಿಸ್ತೀನಿ ನನ್ನ ದುಡ್ಡಲ್ಲಿಯ. ಅಯ್ಯೋ, ಮಕ್ಕಳು ಖುಷಿಗಿಂತ ಹೆಚ್ಚ ದುಡ್ಡು. ಅಹ್, ನೋಡ್ರಿ ಮಕ್ಕಳ, ಎಲ್ಲರೂ ವ್ಯಾತ್ಲಾಗಿ ಹೋಗ್ಬಿಟ್ಟು ಬರೋಣ. ಅಯ್ಯೋ ನಿನ್ನ, ಪಿಂಕಿಗೆ ಆಸೆ ಆದ ಕೂಡಲೇ ಹೋಗ್ಬಿಟ್ಟು ಪಿಜ್ಜಾ ಕೊಡ್ಸಕ್ಕಾಗತ್ತಾ? ಪಿಂಕಿ ಮಾತ್ರ ಬರಬಾರ್ದು ಪಿಜ್ಜಾ ತಿನ್ನಕ್ಕೆ ಅಷ್ಟೇ. ಅಯ್ಯ, ನಿನ್ನ ಬಾಯಿಗಿಷ್ಟು, ನನಗೇನು ಹೊಟ್ಟೆ ಕಿಚ್ಚೇನೆ? ನನಗೆ ಯಾವ ಹೊಟ್ಟೆ ಕಿಚ್ಚು ಇಲ್ಲ. ಅಯ್ಯೋ, ನೀನ್ ಇವಾಗ ಪ್ರೆಗ್ನೆಂಟು, ಹೊಟ್ಟೆಲಿ ಮಗು ಇದೆ. ಬಂದಲ್ಲಿ ಹಾಳು ಮೂಳು ಹೊರಗಡೆ ಎಲ್ಲ ಮಾಡಿರೋ ಪಿಜ್ಜಾ ತಿನ್ಬಿಟ್ರೆ ಹೊಟ್ಟೆ ಹಾಳಾಗುತ್ತೆ, ಮಗುಗೂ ಆರೋಗ್ಯಕ್ಕೆ ಒಳ್ಳೇದಲ್ಲ. ನಾನು ಒಳ್ಳೇದೇ ಹೇಳಕ್ ಬಂದಿದ್ದು, ನೋಡು ಹೆಂಗ್ ಹೊಟ್ಟೆ ಕಿಚ್ಚು ಅಂತೀಯ ಅಂತ. ಅವ್ವ ಜಲ್ಜಾ, ನಿನ್ ಮಗಳಿಗೆ ಒಂಚೂರು ಬುದ್ಧಿ ಹೇಳಿ ಒಂಚೂರು. ಅಯ್ಯೋ, ಹಾಳು ಮೂಳು ತಿಂತೀನಿ ಅಂತ ಹೇಳಲ್ಲ, ಹೊಟ್ಟೆಲಿರೋ ಮಗು ಬಗ್ಗೆ ಆದ್ರೂ ಯೋಚನೆ ಮಾಡಬಾರ್ದಾ? ನೋಡಿ ನೋಡಿ, ಎಷ್ಟುದ್ದ ಇದೆ ನಾಲ್ಗೆ ಅವಳಿಗೆ, ನನಗೆ ಹೊಟ್ಟೆ ಕಿಚ್ಚು ಅಂತ ಹೇಳ್ತಾಳಲ್ಲ. ಹೌದು ಹೌದು ಪಿಂಕಿ, ನೀ ಸ್ವಲ್ಪ ಬಾಯಿ ಮುಚ್ಚೆ. ಸುಬ್ಬಕ್ಕ ಹೇಳೋ ಮಾತಲ್ಲೂ ಅರ್ಥ ಇದೆ. ನೀನು ಪ್ರೆಗ್ನೆಂಟು, ಆರೋಗ್ಯವಾಗಿರೋ ಊಟನೇ ತಿನ್ಬೇಕು. ನಡಿ, ಒಳಗಡೆ ಊಟ ಬಡಿಸ್ತೀನಿ. ಮನೇಲಿ ಮಾಡಿರೋ ತರಕಾರಿ ಸಾರು ಅನ್ನ ತಿನ್ಕೊಂಡು ಮನೇಲೇ ಬಿದ್ದಿರು <laughs> ಅಲ್ವಾ ಸುಬ್ಬಕ್ಕ? ಹ್ಞೂ ಮತ್ತೆ. ಸರಿ ಹಂಗಾದ್ರೆ ಪಿಂಕಿ ಬೇಡ, ಅವಳ ಬದ್ಲಿಗೆ ನಾನ್ ಬರ್ತೀನಿ, ನಡೀರಿ ಪಿಜ್ಜಾ ತಿನ್ನಕ್ಕೆ. ಅಯ್ಯೋ ನಿನ್ನ ಜಲ್ಜಾ, ನಿಂಗೇನ್ ಪಿಜ್ಜಾ ತಿನ್ನೋ ಶೋಕಿನೇ? ಪಿಂಕಿ ಪ್ರೆಗ್ನೆಂಟು, ಅವಳೊಬ್ಳನ್ನೇ ಮನೇಲಿ ಬಿಟ್ಟು ನೀನ್ ನಮ್ಮ ಜೊತೆ ರೆಸ್ಟೋರೆಂಟಿಗೆ ಬರ್ತೀಯೇನೆ? ಅವಳಿಗೆಲ್ಲಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ಬೇಕು? ನೀನು ಅಮ್ಮ ಆದವಳು, ಅವಳ ಜೊತೆನೆ ಮನೇಲಿರ್ಬೇಕು, ಏನಂತೀಯಾ? ಹೌದೌದು ಸುಬ್ಬಕ್ಕ, ನೀವ್ ಹೇಳೋದು ನಿಜಾನೇ ಬಿಡಿ ಅತ್ಲಾಗಿ. ನಾನು ಪಿಂಕಿ ಜೊತೆ ಮನೇಲೇ ಇರ್ತೀನಿ. ನೋಡಿಯವ್ವ ಪಿಂಕಿ, ಇವರೆಲ್ಲ ಹೋಗಿ ರೆಸ್ಟೋರೆಂಟ್ ಪಿಜ್ಜಾ ತಿನ್ಕೊ ಬರ್ಲಿ, ನಾನು ನೀನು ಒಳಗಡೆ ಹೋಗಿ ಆ, ಊಟ ಹಾಕೊಂಡು ತಿನ್ನೋಣ ಸುಮ್ಮನೆ. ಸರಿ ನಡಿಯಮ್ಮ, ಇಲ್ಲಿ ಪಿಜ್ಜಾ ಬಗ್ಗೆ ಮಾತಾಡ್ತಿರ್ತಾರೆ, ನನ್ನ ಹೊಟ್ಟೆಲ್ ಬೆಂಕಿ ಹಾಕ್ದಂಗಾಗುತ್ತೆ, ಕೇಳಿಸ್ಕೊಳ್ಳೋದೇ ಬೇಡ, ನಡಿ ಒಳಗಡೆ ಹೋಗೋಣ. ಹೋಗಿ ಹೋಗಿ ಒಳಗಡೆ. ಆಹಾ, ಒಳ್ಳೆ ಪ್ಲಾನ್ ಮಾಡಿ ಇಬ್ರನ್ನು ತಡೆದ್ಬಿಟ್ಟೆ. ಇವಾಗ ನಾನು, ಪುಟ್ಟಿ, ಚುಪ್ಪಿ, ಗಿರೀಶ, ಆಮೇಲೆ ನಮ್ಮ ಲಾವಿಶ್, ಆಮೇಲೆ ನನ್ನ ತಂಗಿ, ಇಷ್ಟು ಜನ ಹೋಗಿ ಭರ್ಜರಿ ಪಿಜ್ಜಾ ಏನೇನ್ ಬೇಕು ಅದನ್ನೆಲ್ಲ ಆರ್ಡರ್ ಮಾಡ್ಕೊಂಡು ಕೂಲ್ ಡ್ರಿಂಕ್ಸ್ ಜೊತೆ ಜಮಾಯಿಸ್ಬಿಡ್ತೀವಿ. ನಡೀರಿ ನಡೀರಿ, ಹೋಗೋಣ ಬೇಗ. ಎಲ್ಲರಿಗೂ ಒಂದ್ ಇಡೀ ಇಡೀ ಪಿಜ್ಜಾನ ಸೂಪರ್ ಆಗಿದೆ. ನಮ್ಮಮ್ಮ ಅಜ್ಜಿ ಜೊತೆ ಬಂದಿದ್ರೆ ಅವರೇ ಕೈಯಾರೆ ದುಡ್ಡು ಕೊಟ್ಟು ಕೊಡ್ಸೋದಾಗಿದ್ರೆ ಇಷ್ಟು ಜನಕ್ಕೂ ಸೇರಿ ಒಂದೇ ಪಿಜ್ಜಾ ತಗೊಂಡು ಒಂದೊಂದೇ ಸ್ಲೈಸ್ ಕೊಡ್ತಿದ್ರು. ನನಗಂತ ಇವತ್ತು ತುಂಬಾ ಖುಷಿ ಆಗ್ತಿದೆ. ಇಡೀ ಪಿಜ್ಜಾನ ಒಬ್ಳೇ ತಿನ್ಬಿಡ್ತೀನಿ. ತಿನ್ನಕ್ಕಿಂತ ಮುಂಚೆ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕ್ತೀನಿ, ಫಸ್ಟ್ ಫೋಟೋ ತಗೊಂತೀನಿ, ಸೆಲ್ಫಿ ತಗೊಂತೀನಿ. <laughs> ಪಿಜ್ಜಾ ನಂಗೆ ಇಷ್ಟ, ನಾನ್ ತಿಂತೀನಿ, ನಾನ್ ಪಿಜ್ಜಾ ತಿಂತೀನಿ. ನಮ್ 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 ನಮ್. ಅಮ್ಮ ನೋಡೆ ಅಮ್ಮ, ಇಲ್ಲಿ ಕಣ್ಮುಚ್ಚಿ ಕಣ್ಬಿಟ್ಟು ಸೆಲ್ಫಿ ತಗೊಳ್ಳೋ ಅಷ್ಟ್ರೊಳಗಡೆ ನನ್ ತಟ್ಟೆಲಿದ್ದಿದ್ ಒಂದೊಂದ್ ಪಿಜ್ಜಾ ಪೀಸ್ ತಿನ್ಕೋಬಿಟ್ಟ ಈ ರಾಕ್ಷಸ. ನಾನೇನ್ ತಿನ್ಲಿ? ಅಮ್ಮ. ಈ ಬಕಾಸುರ, ನಿನ್ ಹೊಟ್ಟೆಲಿ ದೆವ್ವ ಕೂತಿದ್ಯೇನೋ? ಇಷ್ಟು ದೊಡ್ಡ ಪಿಜ್ಜಾನ ಒಬ್ನೇ ಐದೇ ನಿಮಿಷದಲ್ಲಿ ತಿನ್ ಮುಗಿಸ್ತಲ್ಲೋ. ಅಮ್ಮ ನೋಡೆ ಅಮ್ಮ, ನನ್ ಪಿಜ್ಜಾನೇ ಬೇಕಿತ್ತ ಇವನಿಗೆ. ಅಯ್ಯೋ ಚುಪ್ಪಿ, ಪರವಾಗಿಲ್ಲ ಬಿಡೆ. ಅವ್ನ್ ಪಾಪ ಸಣ್ಣವನಲ್ವಾ, ಪಿಜ್ಜಾ ಅಂದ್ರೆ ಆಸೆ ಆಯ್ತು ಅನ್ಸುತ್ತೆ, ಅದಕ್ಕೆ ತಿಂದಿದಾನೆ. ತಗೋ, ನನ್ ಪಿಜ್ಜಾನ ನೀನೇ ತಿನ್ನು. ಮತ್ತೆ ನಿನಗೇನ್ ಮಾಡ್ತೀಯಮ್ಮ ಪಿಜ್ಜಾ? ಮತ್ತೊಂದು ಆರ್ಡರ್ ಮಾಡ್ತೀಯಾ? ಓ ದೇವ್ರೆ, ಇಲ್ಲಪ್ಪ ಇಲ್ಲಪ್ಪ, ಈ ಮೈದದ ರೊಟ್ಟಿನ ನನಗೆ ಜಾಸ್ತಿ ತಿನ್ನಕ್ಕಾಗಲ್ಲ. ನಾನು ಒಂದೇ ಒಂದು ಪೀಸ್ ತಿಂತೀನಿ. ಆ, ಇನ್ನ ಫುಲ್ಲು ಪುಟಿ ನೀನೇ ತಗೊಳವ, ತಿನ್ನು ಇದ್ರಲ್ಲಿ. ನಂಗಂತೂ ಈ ಮೈದದ ರೊಟ್ಟಿ ತಿನ್ನಕ್ಕಾಗಲ್ಲಪ್ಪ ಇಷ್ಟೆಲ್ಲ. <laughs> ನನಗೂ ಕೂಡ ಈ ಪಿಜ್ಜಾ ತಿಂದು ತಿಂದು ಬೋರ್ ಆಗಿ ನಾನು ಸ್ವಲ್ಪ ಪಾಸ್ತಾ ತಗೊಂಡು ತಿಂತೀನಿ. ನನಗೆ ಪಾಸ್ತಾ ಅಂದ್ರೆ ಕೂಡ ತುಂಬಾ ಇಷ್ಟ. ನನಗೂ ಪಾಸ್ತಾ ಅಂದ್ರೆ ಇಷ್ಟ. ನನಗೊಂದು ಪಾಸ್ತಾ ತಕ್ಕೊಡಿ. ಹ್ಞೂ ಪುಟ್ಟ, ಆಯ್ತು, ನಿನಗೊಂದು ಪಾಸ್ತಾ ಆರ್ಡರ್ ಮಾಡ್ತೀನಿ. ಅಷ್ಟ್ರೊಳಗಡೆ ನೀನು ಪಿಜ್ಜಾ ಫೋಟೋ ತಗೋ. ನೀ ಸೆಲ್ಫಿ ತಗೊಂತಿದ್ದಲ್ಲ, ತಗೋ. ಫೋಟೋ ತಕ್ಕೊಳ್ಳೋದ? ಇಲ್ಲಪ್ಪ ಇಲ್ಲ, ನಾನಂತೂ ಫೋಟೋ ತಕ್ಕೊಳ್ಳಲ್ಲ. ಮತ್ತೆ ಫೋಟೋ ಸೆಲ್ಫಿ ಅಂತ ಕುತ್ಕೊಂಡ್ರೆ ಈ ಪುಟಾಣಿ ಬಕಾಸುರ ಮತ್ತೆ ನನ್ನ ಪಿಜ್ಜಾನೆಲ್ಲ ತಿನ್ನು ಮುಗಿಸಿ ಅನ್ಬಿಡ್ತಾನೆ. ಅದಕ್ಕೆ ನಾನೇ ತಿನ್ಬಿಡ್ತೀನಿ. ನಂಗೂ ಪಿಜ್ಜಾ ಅಂದ್ರೆ ತುಂಬಾ ಇಷ್ಟ, ನಾನು ತಿನ್ಬಿಡ್ತೀನಿ. ನಮ್ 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 ನಮ್. ಔ, ಸೂಪರ್ ಆಗಿತ್ತು ಪಿಜ್ಜಾ. ನನ್ ಹೊಟ್ಟೆ ಯಾಕೋ ಒಂದಿಡೀ ಪಿಜ್ಜಾ ತಿಂದ್ರು ತುಂಬ್ದಂಗೆ ಅನ್ನಿಸ್ತಿಲ್ಲ. ನಾನು ಪನ್ನೀರ್ ಮಂಚೂರಿ ತಿಂತೀನಿ, ಆಮೇಲೆ ಮಶ್ರೂಮ್ ಮಂಚೂರಿ ಕೂಡ ತಿಂತೀನಿ, ಆಮೇಲೆ ಪಾಸ್ತಾ ಕೂಡ ತಿಂತೀನಿ, ಇನ್ನು ಎಲ್ಲ ತಿಂತೀನಿ. ಹೇಗೂ ಇವ್ರಲ್ವಾ ಕೊಡ್ಸ್ತಿರೋದು, ನಮ್ ದುಡ್ಡೇನ್ ಹೋಗಲ್ಲ. ಹಿಹಿ, ಎಲ್ಲ ತಿನ್ಬಿಡ್ತೀನಿ. <laughs> ರಾಧಾ, ಬೇಜಾರ್ ಮಾಡ್ಕೋಬೇಡ. ನಮ್ ಚುಪ್ಪಿ ಒಂಥರ ಹಿಂಗೆಯ, ತಿನ್ನಕ್ ಸ್ವಲ್ಪ ಜಾಸ್ತಿ ಗರ್ಗಡಿಯೋದು, ಸಿಕ್ಕಿದೆಲ್ಲ ತಿಂತೀನಿ ಅನ್ನತ್ತೆ ಪಾಪ ಹುಡುಗಿ. ಅದ್ರಲ್ಲೂ ಫ್ರೀಯಾಗಿ ಸಿಕ್ತಿದ್ಯಲ್ಲ, ಜಾಸ್ತಿ ಜೋಶ್ ಅವಳಿಗೆ, ಸಿಕ್ಕಿದ್ದೆಲ್ಲ ತಿನ್ಕೊಬಿಡೋಣ ಇವತ್ತು ಅಂತ. <laughs> ಹ, ಚುಪ್ಪಿ, ಆ, ಏನೇನ್ ಬೇಕು ಎಲ್ಲ ಚುಚೂರು ಆರ್ಡರ್ ಮಾಡವ. ಎಲ್ಲರೂ ಸೇರ್ಕೊಂಡು ಚುಚೂರು ತಿನ್ಕೊಬಿಡೋಣ. ಸುಮ್ಮನೆಯ ದುಡ್ಡು ದಂಡ ಮಾಡೋದ್ ಬೇಡ. ಅಜ್ಜಿ, ನಂಗೆ ಜಾಸ್ತಿ ಹೊಟ್ಟೆ ಹಸಿತಿದೆ, ಎಲ್ಲ ತಿನ್ಬಿಡ್ತೀನಿ. ಅದೆಲ್ಲ ನನ್ಗೋಸ್ಕರ ನಾನು ಆರ್ಡರ್ ಮಾಡ್ತಿರೋದು. ನಿನಗ್ ಬೇಕಂದ್ರೆ ನಿನಗೇನ್ ಬೇಕೋ ಅದನ್ನ ಆರ್ಡರ್ ಮಾಡ್ಕೋ. ನಾನು ಆರ್ಡರ್ ಮಾಡಿದ್ನೆಲ್ಲ ಒಬ್ಳೆ ತಿಂತೇಗ್ಬಿಡ್ತೀನಿ.